ಆತ್ಮೀಯರೇ, ಹಾನಗಲ್ ನಗರದಲ್ಲಿ ಇಂದು ಸಂಜೆ ಸರಿಯಾಗಿ 4:30ಕ್ಕೆ ಹನುಮಾನ್ ರಥಯಾತ್ರೆ ಬರುತ್ತಿದ್ದು, ಎಲ್ಲ ಯುವಕರು ಸರಿಯಾಗಿ 4 ಗಂಟೆಗೆ ಹಾನಗಲ್ ಕುಮಾರೇಶ್ವರ ಬಯಲುರಂಗ ಮಂದಿರ ಹತ್ತಿರ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಕೋರುವ ಮುಖಾಂತರ ಅವರಿಗೆ ಅಲ್ಲಿಂದ KPSC road, Kalavi cross, Mahatma Gandhi ಸರ್ಕಲ್ದವರೆಗೆ ಅಲ್ಲಿಂದ ಸಭಾ ಕಾರ್ಯಕ್ರಮ ಇರುತ್ತದೆ. ಶ್ರೀ ಪ್ರಭು ರಾಮನ ಮಂದಿರ ಹೇಗೆ ನಿರ್ಮಾಣವಾಯಿತು ಅನ್ನುವುದರ ಬಗ್ಗೆ ಈ ಕಾರ್ಯಕ್ರಮ ಇರುತ್ತದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬೈಕ್ ಮುಖಾಂತರ ಸೇರಬೇಕಾಗಿ ವಿನಂತಿ. ಜೈ ಶ್ರೀರಾಮ್. 4 ಗಂಟೆಗೆ ಕುಮಾರಸ್ವಾಮಿ ಮಠದ ಹತ್ತಿರ ಕೇಳೋಣ. ಹೆಚ್ಚಿನ ಸಂಖ್ಯೆಯಲ್ಲಿ ಭಗವದ್ ಧ್ವಜ ಮುಖಾಂತರ ಬರೋಣ. ಪ್ರವೀಣ್ ಸುಲಕ್ಕೆ, ಕಿಟ್ಟಣ್ಣ ಪೂಜಾರ್, ರವಿ ಕಲಾಲ್, ಕಲ್ಯಾಣ್ ಶೆಟ್ಟರ್, ಕುಮಾರ್, ಎಲ್ಲ ಸಾರ್ವಜನಿಕರು. S1 TV news Kannada, Hangal.
ನ್ಯಾಯಕ್ಕೆ ಜಯ, ಧರ್ಮಕ್ಕೆ ಜಯ ಎನ್ನುವಂತೆ ಕೋರ್ಟ್ನಲ್ಲಿ ಸಂವಿಧಾನದ ಮೂಲಕವಾಗಿ ಅಯೋಧ್ಯೆಯ ರಾಮ ಜನ್ಮಭೂಮಿ ಹಿಂದೂಗಳಿಗೆ ಸಲ್ಲಬೇಕು, ಅಲ್ಲಿ ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಬೇಕಂತೇಳಿ ತೀರ್ಪು ಬರುತ್ತೆ. ತೀರ್ಪು ಬಂದ ನಂತರ 2020ರಲ್ಲಿ ನರೇಂದ್ರ
ಎರಡು ಮುಖಗಳು. ರಾಮ ಅಯೋಧ್ಯಾಪತಿ ಶ್ರೀರಾಮಚಂದ್ರ ಎಂದೇ ಕರೆಯಲ್ಪಡುತ್ತಾನೆ. ಅವನು ಆಳಿದ ಭೂಮಿಯೂ ಅದೇ. ವಿಷ್ಣು ರಾಮನಾಗಿ ಅವತರಿಸಿದ ಸ್ಥಳವೂ ಅಯೋಧ್ಯೆಯೇ. ರಾಕ್ಷಸರ ಉಪಟಳದಿಂದ ನೊಂದ ಭೂಮಿ ತನ್ನ ಅವತಾರಕ್ಕಾಗಿ ಹುಡುಕಿಕೊಂಡ ಜಾಗ ಅಯೋಧ್ಯೆಯೇ. ಕೈಕೇಯಿಯ ಸ್ವಾರ್ಥಕ್ಕೆ ಬಲಿಯಾಗಿ ಆತ ವನಗಮನ ಮಾಡಿದನಲ್ಲ, ಅದು ಇಲ್ಲಿಂದಲೇ ಆರಂಭವಾದ್ದು. 14 ವರ್ಷ ವನವಾಸದಿಂದ ಸೀತೆಯೊಡನೆ ಮರಳಿದ ರಾಮ ಚಕ್ರವರ್ತಿಯಾಗಿ ತನ್ನ ಪದವಿಯನ್ನು ಸ್ವೀಕರಿಸಿದ್ದು ಇದೇ ಅಯೋಧ್ಯೆಯಲ್ಲಿ. ಪುಷ್ಪಕ ವಿಮಾನದಲ್ಲಿ ಮರಳಿ ಬರುವ ವೇಳೆಗೆ ರಾಮ ಅಯೋಧ್ಯೆಯಷ್ಟು ಪ್ರಿಯವಾದ್ದು ಮತ್ಯಾವುದೂ ಇಲ್ಲ, ಏಕೆಂದರೆ ಇದು ನನ್ನ ಜನ್ಮಭೂಮಿ, ಇದರ ಉತ್ತರ ದಿಕ್ಕಿನಲ್ಲಿ ಸರಯೂ ನದಿ ಹರಿಯುತ್ತದೆ ಎಂದು ಹೇಳಿದನೆಂದು ತುಳಸಿದಾಸರ ರಾಮಚರಿತ ಮಾನಸ ದಾಖಲಿಸುತ್ತದೆ. ಮುಂದೆ ಇಲ್ಲಿ ರಾಮನ ಮಗ ಕುಶ ಮಂದಿರವನ್ನು ಕಟ್ಟಿಸಿದ. ನೂರಾರು ವರ್ಷಗಳಿಗೊಮ್ಮೆ ಈ ಮಂದಿರದ ಪುನರ್ನಿರ್ಮಾಣ.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.